ಫ್ರೆಂಡ್ಸ್ ನೋಡ್ರಿ, ಇವಾಗ ನಾವು ಜಾತ್ರೆ ಕೊಂಟೀವಿ. ಇವಾಗ ದಪ್ಪನ ಐತಿ, ದಪ್ಪನ ಕೊಂಟೀವಿ ನೋಡ್ರಿ. ಎಲ್ಲರೂ ರೆಡಿ ಆಗ್ಯಾರ. ಹೆಂಗೆ ರೆಡಿ ಆಗ್ಯಾರ ಅಂತ ತೋರಿಸ್ತಾ ಇದ್ದೀನಿ. ಫಸ್ಟ್ನೇ ಅಕ್ಕ, ನಾಲ್ಕನೇ ಅಕ್ಕ, ಮೂರನೇ ಅಕ್ಕ, ಇನ್ನು ಎಲ್ಲ ಒಳಗದಾರ. ಎಲ್ಲರೂ ರೆಡಿ ಆಗ್ಯಾರ. ಹೊಂಟೀವಿ ನೋಡ್ರಿ ಈಗ. ಫ್ರೆಂಡ್ಸ್ ನೋಡ್ರಿ, ಇವಾಗ ನಾವು ಜಾತ್ರೆಗೆ ಬಂದೀವಿ. ನಮ್ಮೂರಾಗ ಜಾತ್ರೆ ನಡ್ದದ ನೋಡ್ರಿ, ಮೊಹರಂ ಹಬ್ಬದ ಜಾತ್ರೆ. ಇಲ್ಲಿ ಬಂದು ಕುಂತ್ಕೊಂಡಿದ್ದೀವಿ. ಇನ್ನ ದೇವ್ರು ಬರ್ತಾನ, ಬಂದ್ಮೇಲೆ ಮಂಡಳೆಲ್ಲ ಹೋಗಿ ನಮಸ್ಕಾರ ಮಾಡ್ತೀವಿ ನೋಡ್ರಿ. ಇದೇ ನೋಡ್ರಿ ನಮ್ಮ ಊರಿನ ಜಾತ್ರೆ. ಬಜ್ಜಿ ಮರಕತ್ತಾರ. ಪಳಾರ ಅಂಗಡಿ, ಪಳಾರ ಅಂಗಡಿ. ಹಾ ಚಲೋ ಮಾಡ್. ನೀ ಬರ್ಲಿಲ್ಲ? ಆಯ್ ಮಾಡು. ಇಲ್ಲಿ ನೋಡ್ರಿ ಜಾತ್ರೆ ನಡ್ದದ. ಇಲ್ಲಿ ಜಾತ್ರೆ ನಡ್ದದ ನೋಡ್ರಿ ಅವ್ರದ್ದು. ಏನ್ ಬೇಕು? ಇದು ರೈಲ್ ಎಷ್ಟು?
ಏ ತಗೋ ಅಪ್ಪಾಜಿ, ಒಲ್ಲಂತ ನೋಡವ.
ಅಲ್ಲಿ ಪಳಾರ ಅಂಗಡಿ ನೋಡ್ಕೊಂಬರ. ಇಲ್ಲಿ ನೋಡಿನೆಲ್ಲ. ಇಲ್ಲೇ ಬಾಯ್ ಬಿಡು. ಜಿಲೇಬಿ ಅಂಗಡಿ ನೋಡ್ರಿ.
ಏ ಬ್ಯಾಡ ಸುದ್ದಿ.
ಹ್ಮ್ ಮಧು ಮಧು ಬಾಯಿಗೆ ಹೋಗಿ ಜಳಕ ಮಾಡ್ಕೊಂಡು ಇವಾಗ ದೇವ್ರು ತಗೊಂಡು ಇವಾಗ ಅಲೆ ಆಡ್ತಾನ ನೋಡ್ರಿ. ದೇವ್ರ ದಪ್ಪನ ಆಗ್ತಾ ಇದೆ ನೋಡಿ. ಇದು ನೋಡ್ರಿ ಅಲೆ ದೇವ್ರ ಅಣ್ಣ ಮೂಕ್ ದೇವ್ರಂತ. ಇವಾಗ ಮೂಕ್ ದೇವ್ರು ಬರಾಕತ್ತಾನ ನೋಡ್ರಿ. ಎರಡ್ ದೇವ್ರು ನಮ್ಮೂರಾಗ ಇರೋದು, ಒಂದು ಅಲೆ ದೇವ್ರು, ಒಂದು ಮೂಕ್ ದೇವ್ರು. ಅಲೆ ದೇವ್ರು ಹೋಯ್ತು, ಇದು ಮೂಕ್ ದೇವ್ರು.
ಏನಂತಾರ ಮುತ್ಯಾಗ?
ಯಾರಿ ಮತ್ತೆ ಭಾಳ ಸಂತೋಷ.
ಬಾಳ ಸಂತಸ. ಆ
ನಮ್ಮ ಮಾಮಗೆ ಆತ, ನಮ್ಮ ಮಾಮತ. ಹ್ಮ್
ಬಾಳ ಸಂತಸ ಅಂತ ನೋಡ್.
ಕಾಲು ಆತ ಹೋದ್ ನಮ್ಮ ಇನ್ನೊಬ್ಬ ಆದತ ಆತ ಸಣ್ಣ ಮಾಮ ದೊಡ್ಡತ.
ಕಲ್ಲು ಮುಳ್ಳಾಡ್ತಾರ.
ಹ್ಮ್ ಕಂಟಿ ಕಾಕ ಹೋದ್ ನನಗೆ ಈ ಕಡೆ ಹೋಗ್ಯಾನ ನಿನ್ನ
ಹೋದ್ ನಾನು ಒಬ್ಬತ್ತ. ಹಾ, ಅವ್ರು ಗೊತ್ತ.
ಈ ಕಡೆ ಬಂದಿಲ್ಲ, ಈ ಕಡೆ ಹೋಗ್ಯಾರ ಅವ್ರು, ಇನ್ನ ಬಂದಿಲ್ಲ ಈ ಕಡೆ.
ಈ ಕಡೆ ಬಂದ ಆ ಕಡೆ ಅಲ್ಲಿದ್ದ ನಾನು ಆಗಲೇ ಹೋದಾಗ ಬಂದಿಲ್ಲ ಇನ್ನು.
ಅಲ್ಲಿಂದ ಆ ಕಡೆ ಹೋಗ್ಯಾರ ಅವ್ರ, ಈ ಕಡೆ ಬಂದಿಲ್ಲ.
ಇವತ್ತಿನ ದಿವ್ಸ ಇವ್ರ ಪದ್ಧತಿ ಮಾಡ್ತಾರ. ಇವ ವರ್ಷಕ್ಕೆ ಒಂದೇ ಸತಿ ಇಲ್ಲಿ ಹಾಕೊಳ್ಳೋದು.
ಹ್ಮ್ ವರ್ಷ ಬಂದ ಅವ್ರು ಹೋದ್ರನ್ನ ಕರ್ಸ್ಕೊಂಡನತ ಬಿಟ್ಟಿಲ್ಲ ಇವ್ರು ಆದಲ್ಲಿ ಇದ್ದಲ್ಲಿನ ಇರ್ಗೊಟ್ಟಿಲ್ಲ ತಗ. ಮತ್ತೆ ಈ ಪಕೀರ್ನ ಅದು ಉಣಿಸ್ತೇ ಅಲ್ಲ ಮರ್ದಿನ ನಾವು ಇವತ್ತಿಂದಿಲ್ಲ.
ನೀವು ಉಣಿಸ್ತ್ರೇನ?
ಹ್ಮ್
ನಿಮ್ಗೆ ಯಾವ ಕೊಡದ್ರಿ ಅಕ್ಕ?
ನನ್ಗ ಜಾಲಳಿ ಕೊಟ್ರ.
ಜಾಳಿ ಕೊಟ್ಟ
ಬೆಂಗಳೂರು.
ನನ್ನ ಮಗನಿಗೆ ಯಾಕೆ ನಮ್ಮ ಮೊಮ್ಮಗನಿಗೆ ನನ್ನ ಮೊಮ್ಮಗನಿಗೆ ಏನ್
ಆ ನಿಮ್ಮ ಮೊಮ್ಮಗನಿಗೆ ಏನ್ ತರ ಹೇಳ?
ಆ
ನೀವು ಮಾಡಿಸ್ಬೇಕೇನು ಮನೆ ಹೆಣ್ಮಕ್ಳಿಗೆ ನಾವು ಮಾಡಮ್ಮ.
ನಮಗೆ ನೀವು ಜಾತ್ರೆ ಏನು ಕೊಡಿಸ್ಬೇಕು?
ಜಾತ್ರೆಗೆ ಅವ್ರು ಕೊಡಿಸ್ಬೇಕು, ಅವ್ರ ಮನೆಗೆ ಬಂದೀವಿ ನಾವು.
ನೀವೇ ಅವ್ರ ಮನೆಗೆ ಬಂದ್ರೆ ಅಂತ ರೊಕ್ಕ ಜಗ್ಗಿ ತರ್ತೀರ ಬೆಂಗಳೂರಾಗ ಇರ್ತಾರಲ್ಲ.
ರೊಕ್ಕ ನಾವೆಲ್ಲ ಜಗ್ಗಿತ್ತಾರಮ್ಮ, ಅವ್ರು ಕೊಡ್ಬೇಕು ನಮಗೆ ಬಂದವರಿಗೆ.
ಹೆಂಗ ಹೆಂಗ ನೋಡಿ ನಮ್ಮದೇ ಏಟ್ ಇಡ್ಬೇಕು.
ಮುಕ್ತಿಯವ್ರು ಬಂದೇನು? ಅಲ್ಲೇ ಇದ್ದಾರೆ, ಕಾಣಲ್ಲ. ಅಲ್ಲೇ ಇದ್ದಾರೆ, ಅಲ್ಲೇ ಇದ್ದಾರೆ ನೋಡ್ರಿ. ಇವಾಗ ದೇವ್ರ ಮನೆಗೆ ಹೋಗಿ ಬಂದ, ದೇವ್ರ ಮನೆಗೆ ಹೋಗಿ ಭೇಟಿ ಮಾಡಿ ಇವಾಗ ಬಂದಾನ ನೋಡ್ರಿ.
ಇಲ್ಲ ಹಾಕದ ತಾತ ಕೊಡು.
ಭಾಳ.
ಸರಿ ನಾ ಉಗ್ಲೇ ಇಲ್ಲ.
ಇವರು ಯೂಟ್ಯೂಬ್ ಚಾನೆಲ್ಗೆ ಹಾಕ್ತಾಳಂತ ನೋಡು.
ನೋಡ್ರಿ ನೋಡ್ರಿ, ಇವ್ರು ನಮ್ಮ ಅತ್ತೆ. ಇವರು ಹೋಗಾಗ ಬರಾಗ ಆರಾಮಿದೆ ಆರಾಮಿದೆ ಅಂತ ಕೇಳ್ತಾನೆ ಇರ್ತಾರೆ.
ಎಷ್ಟು ಕಾಳಜಿ ಮಾಡ್ತಾರೆ.
ಹತ್ತಿದವ್ರು ಭಯಲ್ಲ, ನಮಗೆ ಭಾಳ ಜೀವ ಮಾಡ್ತಾರೆ ಅತ್ತಿ. ಚಾ ಆಯ್ತಾ ಅತ್ತಿ? ಮಾಡ್ಬೇಕು. ಇಲ್ಲ, ಊರಿಗೆ ಹೋಗ್ಬೇಕು, ಟೈಮ್ ಆತದ. ಹ್ಞೂ, ಆಕಿನೇ ಇರ್ತಾಳೆ, ನಾವು ಹೊಂಟೀನಿ.
ಇಲ್ಲ ನಾ ಇಲ್ಲ, ಇನ್ನೂ ಒಂದು ವಾರ.
ಫ್ರೆಂಡ್ಸ್, ನಮ್ಮ ಮನೇಲಿ ಬಜ್ಜಿ ಮಾಡ್ತಾ ಇದ್ದಾಳೆ ನೋಡಿ ಫ್ರೆಂಡ್ಸ್ ನಮ್ಮಮ್ಮ.
ಕೊಡು.
ಬಿಸಿ ಬಿಸಿ ಗರಂ ಗರಂ ಬಜ್ಜಿ.
ಹಾಲು ಯಾರು ಇಟ್ರಿ ಇಲ್ಲಿ ತಂಡ?
ಮಮ್ಮಿ ಬಜ್ಜಿ ಮಾಡತ್ತಿ
ಬಜ್ಜಿ ಮಾಡ್ತಾ ಇದೀನಿ, ತಿನ್ನು.
ನೋಡಿ ಫ್ರೆಂಡ್ಸ್, ನಾವು ಇವಾಗ ಊರಿಗೆ ಹೋಗ್ತಾ ಇದೀವಿ, ಟೈಮ್ ಆಗ್ಬಿಟ್ಟೈತಿ. ಇಲ್ಲಿ ನಮ್ಮವ್ವ ಬಜ್ಜಿ ಮಾಡತ್ತಾಳ.
ಕರಿ ಹಾಕಿನ ಮಾನಮ್ಮನ ಕರಿ.
ಮಾನಮತಿ ಏನೋ ತೊಗೊಂಬರ್ತೇನೆ ಅಂತ ಹೋಗ್ಯಾಳ. ಇಲ್ಲಿ ನೋಡ್ರಿ, ಎಲ್ಲರೂ ಹೊರಗೆ ಕುಂತಾರ. ಈಗ ಜಾತ್ರೆ ಮುಗಿಸ್ಕೊಂಡ್ ಬಂದೀವಿ ನೋಡ್ರಿ, ಜಾತ್ರೆ ಮುಗಿಸ್ಕೊಂಡ್ ಬಂದೀವಿ. ಇವಾಗ ಊರಿಗೆ ಹೋಗ್ಬೇಕು ನಾವು, ಟೈಮ್ ಆಯಿತು. ಇಲ್ಲಿ ನಮ್ಮವ್ವ ಬಜ್ಜಿ ಮಾಡಿಟ್ಟಾಳ. ಇಲ್ಲಿ ನೋಡ್ರಿ, ಫ್ಯಾನ್ ಹಚ್ಚಾರ, ತಣ್ಣಗೆ ಆರ್ತಾವ.
ಮಧು, ಸಾಂಬಾರ್ ಪುಡಿ ಐತೇನು?
ಬಾಯ್ ಬಾಯ್ ಬಾಯ್. ಓ ಯಾಕ ಬಾಯ್ ಫ್ರೆಂಡ್ಸ್, ಊರಿಗೆ ಹೊಂಟಿ ನೋಡ್ರಿ ನಾನು. ಎಲ್ಲಾರು ಕಳ್ಸಕ್ ಬಂದಾರ.
ಇಲ್ಲಿ ಹೊಂಟಾರ್ರಿ, ನಾವು ಈ ಕಡೆಯಿಂದ ಬಂದ್ವಿ.
ವೈನಿ ಹೋಯ್ ಬರ್ತೀನಿ, ಬಾಯ್ ಬಾಯ್. ಇಲ್ಲ, ಹೋಗಿ ಬರ್ತೀನಿ, ಟೈಮ್ ಹಾಂ ಕೆಲ್ಸಕ್ಕೆ ಟೈಮ್ ಆಗ್ತದಲ್ಲ ಬರೋದು. ನೋಡಮ್ಮ ಮತ್ತೆ ಯಾವಾಗ. ನಾಗರಾಜ ಬಾಯ್ ಬಾಯ್.
ಬಾಯ್ ಬಾಯ್, ಹುಷಾರಾಗಿ, ಚೆನ್ನಾಗಿ, ನೀಟಾಗಿ, ಆರಾಮಾಗಿ ಹೋಗಿ ಮುಟ್ರಿ.
ಆಯ್ತು ಆಯ್ತು, ಬಾಯ್ ಬಾಯ್. ಫ್ರೆಂಡ್ಸ್ ನೋಡ್ರಿ, ಇಷ್ಟೊತ್ತು ಮೊಹರಂ ಹಬ್ಬನ ಆಚರಿಸಿದ್ವಿ. ಮೂರು ದಿವಸ ಆಗಿತ್ತು ನಾವು ತವ್ರ ಮನೆಗೆ ಬಂದು. ಇವಾಗ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಹಬ್ಬ ಅಂತೂ ಮಸ್ತಾಯಿತು. ಇವಾಗ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಒಬ್ರು ಏನು ಕಾಣಿಸ್ತಾ ಇದ್ದಾರೆ ನೋಡ್ರಿ, ಇವ್ರು ನೋಡಿದ ತಕ್ಷಣ ಯಾಕೋ ಗೊತ್ತಿಲ್ಲ ನನಗೆ ನಮ್ಮ ಅಪ್ಪನ ಥರನೇ ಕಾಣಿಸ್ತಾ ಇದ್ರು. ನಮ್ಮ ಅಪ್ಪನೇ ಬಂದ್ರೇನೋ ಅಂತ ಅನ್ನೋ ಫೀಲ್ ಆಯ್ತು ನೋಡ್ರಿ. ಹಬ್ಬ ಅಂತೂ ಮಸ್ತಾಯಿತು. ಎಲ್ಲರೂ ಖುಷಿ ಖುಷಿಯಾಗಿ ಮೂರು ದಿವಸ ಟೈಮ್ ಹೆಂಗೋಯ್ತು ಅಂತಲೇ ಗೊತ್ತಾಗಲೇ ಇಲ್ಲ. ನಿಮ್ಗೇನು ಅನ್ನಿಸ್ತಂತ ಒಂದು ಕಮೆಂಟ್ ಮಾಡಿರಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.